ಇನ್ನು ಹೇಳ್ತಾ ಇದ್ರಿ ಮಹಿಳೆಯರಲ್ಲೇ ಹೆಚ್ಚಾಗಿ ಸಂಧಿವಾತ ಸಮಸ್ಯೆ ಉಂಟಾಗತ್ತೆ ಅಂತ ಹೇಳಿ. ಯಾವ ಕಾರಣಕ್ಕಾಗಿ ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಈ ಸಂಧಿವಾತ ಸಮಸ್ಯೆ? ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಗಮನ ಹರಿಸೋದಾದ್ರೆ ಸಾಕಷ್ಟು ಜನ ಮಹಿಳೆಯರಲ್ಲೇ ಇದು ಕಾಡ್ತಾ ಇದೆ.
ಇವಾಗ ಮಹಿಳೆಯರಲ್ಲಿ ಯಾಕೆ ಜಾಸ್ತಿ ಕಾಣಿಸ್ತಾ ಇದೆ ಅಂತ ಹೇಳಿದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನಂದರೆ ಅವರು ಬ ನಮ್ಮದು ಬಾಡಿ ಚೇಂಜಸ್ ಹಾಗೆ ಇರುತ್ತೆ. ಇವಾಗ ನಮಗೆ ಮೆನಪೋಸ್ ಆಗಲಿ ಮತ್ತು ಮೆನಾರ್ಕ್ ಆಗಲಿ, ಸೊ ಹಾಗಾಗಿ ನಮ್ಮ ಬಾಡಿಯಲ್ಲಿ ಅಷ್ಟು ಚೇಂಜಸ್ಸು, ಅಷ್ಟು ಹ್ಯೂಜ್ ಇರೋ ಚೇಂಜಸ್ನ ಆಗಲೇ ಆಗುತ್ತೆ. ಸೊ ಅದರಲ್ಲಿ ನಮ್ಮದು ಹಾರ್ಮೋನಲ್ ಲೆವೆಲ್ಸ್ ಕೂಡ ಹೆಚ್ಚಾಗಿ, ಜಾಸ್ತಿಯಾಗಿ, ಕಡಿಮೆ ಆಗಿ ಒಂದು ಫ್ಲಕ್ಚುಯೇಷನ್ ಕೂಡ ಆಗುತ್ತೆ. ಸೊ ಅದಕ್ಕೆ ನಾನು ಆಸ್ಟಿಯೋ ಆರ್ಥ್ರೈಟಿಸ್ ಇವಾಗ ಏಜ್ ನೋಡಿದರೆ ಒಂದು ಫಿಫ್ಟಿ ಪ್ಲಸ್ ಅಂತ ಯಾಕೆ ಹೇಳಿದ್ದೀನಿ ಅಂದರೆ, ಆ ಒಂದು ಪರ್ಟಿಕ್ಯುಲರ್ ಏಜಲ್ಲಿ ಅವರದು ಮೆನಪೋಸಲ್ ಅಂತ ಒಂದು ಕಂಡೀಷನ್ ಅಚೀವ್ ಆಗುತ್ತೆ. ಮೆನಪೋಸಲ್ ಅಚೀವ್ ಆಗುವಾಗ ಅವರ ಬಾಡಿಯಲ್ಲಿ ಹಾರ್ಮೋನ್ಸ್ದು ಅಮೌಂಟ್ಸ್ ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಕೆಲವರಲ್ಲಿ ಫೈಬ್ರಾಯ್ಡ್ ಅಂತ ಒಂದು ಕಾಯಿಲೆ ಬರುತ್ತೆ. ಒಂದು ಫಾರ್ಟಿ ಪ್ಲಸ್ಸಲ್ಲಿ ಇದ್ದಾಗ ಟುವರ್ಡ್ಸ್ ಮೆನ ಮೆನಪೋಸ್ ಆಗ್ತಾ ಅವರಲ್ಲಿ ಫೈಬ್ರಾಯ್ಡ್ ಕಂಡೀಷನ್ಸ್ ಕೂಡ ಕಾಣುತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ, ಫೈಬ್ರಾಯ್ಡ್ ಇವಾಗ ಸ್ವಲ್ಪ ಜಾಸ್ತಿ ಸೈಜೆಲ್ಲ ಆದರೆ ಕಂಪ್ಲೀಟಾಗಿ ಯೂಟ್ರಸ್ನ ರಿಮೂವ್ ಮಾಡೋದು, ಅಂದರೆ ಹಿಸ್ಟರೆಕ್ಟಮಿ ಅಂತ ಪ್ರೊಸೆಸ್ ಪ್ರೊಸೀಜರ್ ಮಾಡೋ ಅಂತ ಆಗ್ತಾ ಇದೆ. ಸೊ ಹಾಗಾಗಿ ಅವರ ಬಾಡಿಯಲ್ಲಿ ಹಾರ್ಮೋನ್ಸ್ದು ಅಮೌಂಟ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಈ ಒಂದು ಯೂಟ್ರಸ್ ಕೂಡ ನಾವು ಯೂಟ್ರಸಲ್ಲಿರೋ ಹಾರ್ಮೋನ್ಸ್ ಕೂಡ ನಮ್ಮದು ಒಂದು ರೀತಿಯಲ್ಲಿ ನಮ್ಮದು ಬಾಡಿಯಲ್ಲಿ ಕ್ಯಾಲ್ಶಿಯಂ ಮೆಟಬಾಲಿಸಮ್ಗೆ ಹೆಲ್ಪ್ ಆಗುವಂಥ. ಸೊ ಇವಾಗ ನಿಮ್ಮದು ಮೆನೋಪಾಸ್ ಆಗಲಿ ಅಥವಾ ಈ ಥರ ಫೈಬ್ರಾಯ್ಡ್ ಆಗಿ ಹಿಸ್ಟ್ರೆಕ್ಟಮಿ ಆಗಲಿ, ಸೊ ಆ ಟೈಮಲ್ಲಿ ಏನಾಗುತ್ತೆ, ನಮ್ಮದು ಕ್ಯಾಲ್ಶಿಯಂ ಮೆಟಬಾಲಿಸಮ್ ಪ್ರಾಪರಾಗಿ ನಡೆಯಲ್ಲ ನಮ್ಮ ಬಾಡಿಯಲ್ಲಿ ಅಂತ. ಸೊ ಹಾಗಾಗಿದ್ದಾಗ ಈ ಒಂದು ಕ್ಯಾಲ್ಶಿಯಂ ಮೆಟಬಾಲಿಸಮ್ ಕಮ್ಮಿ ಆಗ್ತಾ ನಮ್ಮದು ಬೋನಿಂದ ಕೂಡ ಈ ಕ್ಯಾಲ್ಶಿಯಂನ ರೀಅಬ್ಸರ್ವ್ ಮಾಡು ಅಂತ ಬರುತ್ತೆ. ಸೊ ಹಾಗಾಗಿ ಜಾಯಿಂಟ್ ಅಫೆಕ್ಷನ್ ಎಲ್ಲ ಸ್ವಲ್ಪ ಜಾಸ್ತಿಯಾಗಿ ಮಹಿಳೆಯರಲ್ಲಿ ಮೆನೋಪಾಸ್ ಆದ ನಂತರ ಕಾಣುವಂತ ಜಾಸ್ತಿಯಾಗಿ ಹೇಳ್ತೀನಿ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.